12 ಗಂಟೆ ಗಡಿಯಾರವನ್ನು 24 ಗಂಟೆಗೆ ಪರಿವರ್ತಿಸುತ್ತೇವೆ. ನಮ್ಮ ಮನೆಯಲ್ಲಿ 10 ಗಂಟೆಯಾದಾಗ ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 22 ಗಂಟೆಯಾಗಿರುತ್ತದೆ.
ಮನೆಯಲ್ಲಿ 9 ಗಂಟೆ ಆದಾಗ ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 21 ಗಂಟೆ ಆಗಿರುತ್ತದೆ.
ನಮ್ಮ ಮನೆಯಲ್ಲಿ 8 ಗಂಟೆ ಆದಾಗ ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 20 ಗಂಟೆ ಆಗಿರುತ್ತದೆ.
ನಮ್ಮ ಮನೆಯ ಗಡಿಯಾರದಲ್ಲಿ 7 ಗಂಟೆ ಆದರೆ ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 19 ಗಂಟೆ ಆಗಿರುತ್ತದೆ.
ನಮ್ಮ ಮನೆಯಲ್ಲಿ 6 ಗಂಟೆ ಆದರೆ ರೈಲ್ವೆ ಸ್ಟೇಷನ್ದಲ್ಲಿ 18 ಗಂಟೆ ಆಗಿರುತ್ತದೆ.
ನಮ್ಮ ಮನೆಯಲ್ಲಿ 5 ಗಂಟೆ ಆದರೆ ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 17 ಗಂಟೆ ಆಗಿರುತ್ತದೆ.
ನಮ್ಮ ಮನೆಯಲ್ಲಿ 4 ಗಂಟೆ ಆಗಿದ್ರೆ
ರೈಲ್ವೆ ಸ್ಟೇಷನ್
ನಮ್ಮ ಮನೆಯಲ್ಲಿ ರೈಲ್ವೆ ಸ್ಟೇಷನ್ ನಮ್ಮ ಮನೆಯಲ್ಲಿ 3 ಗಂಟೆ ಆದಾಗ ರೈಲ್ವೆ ಸ್ಟೇಷನ್ ಗಂಟೆ 15 ಆಗಿರುತ್ತದೆ.
ಮನೆ ಗಡಿಯಾರದಲ್ಲಿ 2 ಗಂಟೆ ಆದಾಗ ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 14 ಗಂಟೆ ಆಗಿರುತ್ತದೆ.
ನಮ್ಮ ಮನೆಯ ಗಡಿಯಾರದಲ್ಲಿ 1 ಗಂಟೆ ಆಗಿದ್ದರೆ ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 13 ಗಂಟೆ ಆಗಿರುತ್ತದೆ.